ನಮಸ್ಕಾರ ವೀಕ್ಷಕರೇ, ಕುತೂಹಲ ವೇದಿಕೆಗೆ ಸ್ವಾಗತ. ನಿಜವಾದ ಸ್ನೇಹ ಅಂದರೇನು? ಕಷ್ಟದಲ್ಲಿದ್ದಾಗ ದೂರ ಹೋಗೋದಾ ಅಥವಾ ಮೌನದಲ್ಲೇ ಜೊತೆ ನಿಲ್ಲೋದಾ? ಹಣ ಇಲ್ಲದವನ ಸ್ನೇಹಕ್ಕೂ ಮೌಲ್ಯ ಇದೆಯೇ? ಈ ಪ್ರಶ್ನೆಗಳ ಉತ್ತರ ನಾವು krishna ಮತ್ತು sudhamaರ ಸ್ನೇಹದಲ್ಲಿ ನೋಡೋಣ. ಚಿಕ್ಕ ವಯಸ್ಸಿನಲ್ಲೇ krishna ಮತ್ತು sudhama ಒಂದೇ ಗುರುಕುಲದಲ್ಲಿ ಓದಿದರು. ಅಲ್ಲಿ ಅವರು ಒಟ್ಟಾಗಿ ಕಲಿತರು, ಆಟವಾಡಿದರು ಹಾಗೂ ಬದುಕನ್ನು ಅರಿತುಕೊಂಡರು. ಕಾಲ ಕಳೆದಂತೆ ಕೃಷ್ಣನು ದ್ವಾರಕೆಯ ರಾಜನಾದ. ಆದರೆ ಸುದಾಮನು ಸರಳ ಜೀವನವನ್ನೇ ಆರಿಸಿಕೊಂಡ. ಬಡತನ ಇದ್ದರೂ ಅವನ ಮನಸ್ಸು ಶಾಂತವಾಗಿತ್ತು. ಒಮ್ಮೆ ಸುದಾಮನ ಮನೆಯಲ್ಲಿ ತೀವ್ರ ಕಷ್ಟ ಶುರುವಾಯಿತು. ಊಟಕ್ಕೂ ಕೊರತೆ ಬಂದಾಗ ಅವನ ಹೆಂಡತಿ ಒಮ್ಮೆ ದ್ವಾರಕೆಗೆ ಹೋಗಿ ಕೃಷ್ಣನನ್ನು ಭೇಟಿಯಾಗು ಎಂದಳು. ಆದರೆ ಸುದಾಮನಿಗೆ ಮಾತ್ರ ಸಹಾಯ ಕೇಳಲು ಇಷ್ಟವಿರಲಿಲ್ಲ. ಕೇವಲ ಹಳೆಯ ದಿನಗಳ ನೆನಪಿಗೋಸ್ಕರ ಒಮ್ಮೆ ಕೃಷ್ಣನನ್ನು ನೋಡಲು ದ್ವಾರಕೆಗೆ ಹೊರಟ. ಅವನ ಕೈಯಲ್ಲಿ ಏನೂ ಇರಲಿಲ್ಲ. ಅವನ ಹೆಂಡತಿ ಕೊಟ್ಟ ಸ್ವಲ್ಪ ಅವಲಕ್ಕಿ ಒಂದು ಬಟ್ಟೆಯಲ್ಲಿ ಕಟ್ಟಿಕೊಂಡು ಪ್ರಯಾಣ ಬೆಳೆಸಿದ. ಈ ಕಡೆ sudhama ಬಂದ ಸುದ್ದಿ ಕೇಳಿದ ಕೂಡಲೇ ಕೃಷ್ಣನು ತಕ್ಷಣ ಎದ್ದು ಬಂದ. ಅವನ ಕಾಲು ತೊಳೆಯಿಸಿ ಪ್ರೀತಿಯಿಂದ ಅಪ್ಪಿಕೊಂಡ. ಅವನ ಪಕ್ಕದಲ್ಲೇ ಕುಳಿತುಕೊಂಡ. ಇದನ್ನು ನೋಡಿ ಅರಮನೆಯಲ್ಲಿ ಇರುವವರೆಲ್ಲ ಆಶ್ಚರ್ಯಗೊಂಡರು. sudhama ತಂದ ಅವಲಕ್ಕಿಯನ್ನು ಕೃಷ್ಣನು ತುಂಬಾ ಖುಷಿಯಿಂದ ತಿಂದ. ಅದನ್ನು ತಿನ್ನುತ್ತಾ ಅವನ ಮುಖದಲ್ಲಿ ಮಕ್ಕಳ ಸಂತೋಷ ಕಾಣಿಸಿತು. ಅವರಿಬ್ಬರ ಸ್ನೇಹದ ನಡುವೆ ಸುದಾಮನು ತನ್ನ ಕಷ್ಟವನ್ನೇ ಮರೆತ. ಅವನು ಏನನ್ನೂ ಕೇಳಲಿಲ್ಲ. ಸ್ವಲ್ಪ ಕಾಲ ಕಳೆದ ನಂತರ ಸುದಾಮನು ಮನೆಗೆ ಹಿಂತಿರುಗಿದಾಗ ಸುದಾಮನು ನೋಡಿದ ದೃಶ್ಯ ಅವನನ್ನು ಬೆಚ್ಚಿ ಬೀಳಿಸಿತು. ಅವನ ಹಳೆಯ ಮನೆ ಒಂದು ದೊಡ್ಡ ಅರಮನೆಯಾಗಿತ್ತು. ಆದರೆ ಸುದಾಮನ ಮನಸ್ಸಿನಲ್ಲಿ ಒಂದೇ ಭಾವನೆ ಇತ್ತು, ಇದು ನನ್ನದೇ ಸಾಧನೆ ಅಲ್ಲ, ಇದು ಕೃಷ್ಣನ ಕರುಣೆ ಎಂದು.
ಅವನು ಭಾವುಕನಾದ. ಗರ್ವವು ಮತ್ತು ಅಹಂಕಾರವು ಬರಲಿಲ್ಲ. ಅವನು ಮೊದಲಿನಂತೆಯೇ ಸರಳ, ಶುದ್ಧ ಮನಸ್ಸಿನವನಾಗಿ ಬದುಕುತ್ತಿದ್ದ. ಹಾಗಾದರೆ ಈ ಕಥೆಯಿಂದ ನಮಗೆ ಅರ್ಥವಾಗಿದ್ದು, ಶ್ರೀಮಂತಿಕೆ ಅಂದರೆ ಕೇವಲ ಹಣವಲ್ಲ, ಸ್ನೇಹ, ಭಕ್ತಿ, ನಂಬಿಕೆ ಇವೇ ನಿಜವಾದ ಸಂಪತ್ತು. ಹಾಗಾದರೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ: ನಾವು ದೇವರ ಬಳಿ ಹಣ ಕೇಳ್ತೀವಾ ಅಥವಾ ನಂಬಿಕೆ ಇಟ್ಟು ಬಿಡ್ತೀವಾ? ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.